ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತು ಖರ್ಗೆ ಕ್ಷೇತ್ರದಲ್ಲಿ ನವೆಂಬರ್ 16ಕ್ಕೆ ಏನಪ್ಪ ಅಂದ್ರೆ RSS ನಡಿಗೆಗೆ ಏನಪ್ಪ ಅಂದರೆ supreme court, high court, supreme court ಅಲ್ಲ, ಹೈಕೋರ್ಟ್ ಏನಪ್ಪ ಅಂದರೆ ಒಂದು ಅನುಮತಿ ಕೊಟ್ಟಿದೆ ಅಂತ ಹೇಳ್ಬೋದು. 10 ಷರತ್ತುಗಳೇನಪ್ಪ ಅಂದ್ರೆ ವಿಧಿಸಿದೆ. RSS ಏನಪ್ಪ ಅಂದ್ರೆ ಪಥಸಂಚಲನ ಮಾಡ್ತದಲ್ಲ, ಅದಕ್ಕೆ ಹೈಕೋರ್ಟು 10 ಷರತ್ತುಗಳನ್ನು ವಿಧಿಸಿದೆ. ಈ ಒಂದು ಚಿತ್ತಾಪುರ್ನಲ್ಲಿ ನಡಿಬೇಕಾದಂಥ ಒಂದು ಪಥಸಂಚಲನಕ್ಕೆ ಒಂದು ವಿವಾದ ಉಂಟಾಗಿತ್ತು ಅಂತ ಹೇಳ್ಬೋದು. ವಿವಾದಕ್ಕೆ ಕೊನೆಗೂ ಏನಪ್ಪ ಅಂದರೆ ಹೈಕೋರ್ಟ್ನಿಂದ ಏನಪ್ಪ ಅಂದರೆ ತೆರೆ ಬಿದ್ದಿದೆ. ಇನ್ನು 600 ಬದಲು 300 ಜನ ಈ ಒಂದು ನಡಿಗೆಗೆ ಏನಪ್ಪ ಅಂದ್ರೆ ಅನುಮತಿ ಕೊಟ್ಟಿದೆ ಅಂತ ಹೇಳ್ಬೋದು. ಅಂದರೆ 600 ಜನಕ್ಕೆ ಅನುಮತಿ ಬೇಕಾಗಿ ಕೇಳಿದ್ರಂತ, ಅದರ ಬದಲಾಗಿ 300 ಜನರಿಗೆ ಏನಪ್ಪ ಅಂದರೆ ಈ ಒಂದು ಪಥಸಂಚಲನ ನಡಿಗೆಯಲ್ಲಿ ಏನಪ್ಪ ಅಂದ್ರೆ ನಡಿಗೆ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಏನಪ್ಪ ಅಂದ್ರೆ ಅನುಮತಿ ನೀಡಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ವಿಷಯ ಕುರಿತು ನಾವು ಇನ್ನಷ್ಟು ಡೀಟೇಲ್ ಆಗಿ ತಿಳ್ಕೊಬೇಕಾಯ್ತು ಅಂದರೆ, ಇದು ಸಂಯುಕ್ತ ಕರ್ನಾಟಕದಲ್ಲಿ ಬಂದಿರುವಂಥದ್ದು. ರಾಜ್ಯಾದ್ಯಂತ ತೀವ್ರ ಚರ್ಚೆ, ರಾಜ್ಯಾದ್ಯಂತ ಏನಪ್ಪ ಅಂದರೆ ತೀವ್ರ ಚರ್ಚೆ, ಕುತೂಹಲಕ್ಕೆ ಕಾರಣವಾಗಿದ್ದಂಥ ಈ ಒಂದು ಚಿತ್ತಾಪುರದಲ್ಲಿ ನಡಿಬೇಕಾಗಿದ್ದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಇದು ನಾವು ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮಿನೇಷನ್ನಾಗ ಅಥವಾ ಪರೀಕ್ಷೆಗಳದಾಗ ಕೇಳುವಂಥ ಪ್ರಮುಖ ಏನಪ್ಪ ಅಂದರೆ ಈ RSS ಅಂದರೆ ಏನಂತ ಕೇಳ್ತಾರೆ. ಅದನ್ನು ನಾವು ಏನಪ್ಪ ಅಂದರೆ ಕನ್ನಡದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ನೆನ್ಪಿಟ್ಕೋಬೇಕು. ಈ ಒಂದು ಪಥಸಂಚಲನಕ್ಕೆ ಕೊನೆಗೂ ಕಲಬುರಗಿ ಹೈಕೋರ್ಟ್ ಪೀಠ ಒಪ್ಪಿಗೆ ನೀಡಿದೆ. ಅಂದರೆ ಕಲಬುರಗಿಯ ಹೈಕೋರ್ಟ್ ಪೀಠ ಏನಾದಲ್ಲ, ನಮ್ಮ ಕರ್ನಾಟಕದಲ್ಲಿ 3 ಹೈಕೋರ್ಟ್ ಪೀಠಗಳವ ಅಂತ ಹೇಳ್ಬೋದು. ಒಂದು ಬೆಂಗಳೂರಿನಲ್ಲಿ ಇರುವಂಥದ್ದು, ಇನ್ನೊಂದು ನಮ್ಮ ಕಲಬುರಗಿಯಲ್ಲಿ ಮತ್ತೊಂದಿದೆ. ಒಟ್ಟಾರೆಯಾಗಿ ಮೂರು ಏನಪ್ಪ ಅಂದರೆ ನಾವು ಹೈಕೋರ್ಟು, ಆ ಪೀಠ ಮತ್ತು ಹೈಕೋರ್ಟನ್ನು ನೋಡ್ಬೋದು. ಇನ್ನು ನವೆಂಬರ್ 16ರಂದು 10 ಷರತ್ತಿನೊಂದಿಗೆ ಪಥಸಂಚಲನ ನಡೆಸುವಂತೆ ಅರ್ಜಿದಾರರಿಗೆ ಅನುಮತಿ ನೀಡಿದೆ. ಅಂದರೆ ಇದೇ ನವೆಂಬರ್ 16 ತಾರೀಕು 10 ಷರತ್ತುಗಳೇನಾವಲ್ಲ, ಈ 10 ಷರತ್ತುಗಳು ಪಥಸಂಚಲನ ನಡೆಸುವಂತೆ ಏನಪ್ಪ ಅಂದರೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಏನಪ್ಪ ಅಂದರೆ ಅರ್ಜಿದಾರರಿಗೆ ಏನಪ್ಪ ಅಂದರೆ ಅನುಮತಿ ಕೊಟ್ಟದಂತ ಹೇಳ್ಬೋದು. ಇದರೊಂದಿಗೆ RSS ಪಥಸಂಚಲನ ವಿವಾದಕ್ಕೆ ಏನಪ್ಪ ಅಂದರೆ ತೆರೆ ಕೊನೆ ಬಿದ್ದಿದೆ ಅಂತ ಹೇಳ್ಬೋದು. ಇನ್ನು ಕಲಬುರಗಿಯ ಹೈಕೋರ್ಟ್ ಪೀಠದಲ್ಲಿ, ಕಲಬುರಗಿಯ ಏನು ಹೈಕೋರ್ಟ್ ಪೀಠ ಅದಲ್ಲ, ಈ ಒಂದು ಹೈಕೋರ್ಟ್ ಪೀಠದಲ್ಲಿ ಗುರುವಾರ ಮಧ್ಯಾಹ್ನ ನ್ಯಾಯಮೂರ್ತಿ ಯಾರಪ್ಪ ಅಂದರೆ MGS Kamal, MGS Kamal ಅವರಿದ್ದ ಏಕಸದಸ್ಯ ಪೀಠ ಅರ್ಜಿ ವಿಚಾರಣೆ ಕೈಗೆತ್ತಿಕೊಂಡು ಸ್ಥಳೀಯ ಜಿಲ್ಲಾಡಳಿತದ ನೀಡಿದ ಆದೇಶವನ್ನು ಎತ್ತಿ ಹಿಡಿತು.
ಸ್ಥಳೀಯ ಜಿಲ್ಲಾಡಳಿತ ನೀಡಿದ ಆದೇಶದ ಎತ್ತಿ ಹಿಡಿತು ಅಂತ ಹೇಳ್ಬೋದು. ಇನ್ನು ಅಡ್ವೊಕೇಟ್ ಜನರಲ್ ಆಗಿರುವಂಥ, ಇದು ಪ್ರಮುಖವಾಗಿ ಎಕ್ಸಾಮ್ದಾಗ ಬರುವಂಥ ಒಂದು ನೇಮು. ಅಡ್ವೊಕೇಟ್ ಜನರಲ್ ಯಾರಪ್ಪ ಅಂದರೆ ನಮ್ಮ ಒಂದು ಶಶಿಕಿರಣ್ ಶೆಟ್ಟಿ ಅಂತ ಹೇಳ್ಬೋದು. ಈ ಶಶಿಕಿರಣ್ ಶೆಟ್ಟಿ ಅವರು ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಆಗಿರ್ತಾರೆ ಅಂತ ಹೇಳ್ಬೋದು. ಸರ್ಕಾರವೇ ನೇರವಾಗಿ ಕೋರ್ಟಿಗೆ ಹೋಗಿ ಯಾವುದೇ ರೀತಿಯಾದಂಥ ಒಂದು ಮಾಹಿತಿಯನ್ನು ನೀಡುವುದಿಲ್ಲ. ಅದರ ಬದಲಾಗಿ ಈ ಅಡ್ವೊಕೇಟ್ ಜನರಲ್ಗಳೇನಿರ್ತಾರಲ್ಲ, ಇವರು ಸರ್ಕಾರದ ಪರವಾಗಿ ಮಾಹಿತಿಗಳನ್ನು ಹೈಕೋರ್ಟ್ನಲ್ಲಿ ನೀಡ್ತಾರೆ ಅಂತ ಹೇಳ್ಬೋದು. ಇನ್ನು ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ, ಕಾನೂನಿನ ಒಂದು ಸುವ್ಯವಸ್ಥೆಯ ದೃಷ್ಟಿಯಿಂದ ಗರಿಷ್ಠ 300 ಜನರಿಗೆ ಮಾತ್ರ ಅನುಮತಿ ನೀಡಬೇಕೆಂದು ವಾದ ಮಾಡಿದ್ರು. ಇವರೇನು ವಾದ ಮಾಡಿದ್ರಪ್ಪ ಅಂದರೆ, ಈ ಒಂದು ಕಾನೂನು ಸುವ್ಯವಸ್ಥೆ ಹದಗೆಡ್ತ ಅನ್ನೋ ಒಂದು ದೃಷ್ಟಿಯಿಂದ ಕೇವಲ 300 ಜನರಿಗೆ ಏನಪ್ಪ ಅಂದರೆ ಈ RSS ಪಥಸಂಚಲನದಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ ಏನಪ್ಪ ಅಂದರೆ ಅನುಮತಿ ನೀಡಬೇಕಂತೇಳಿ ಕೋರ್ಟಿಗೆ ಏನಪ್ಪ ಅಂದರೆ ಮಾಹಿತಿ ನೀಡಿದ್ರು ಅಂತ ಹೇಳ್ಬೋದು. RSS ಅರ್ಜಿದಾರ ಪರವಾಗಿ, ಈ ಒಂದು RSSನ ಅರ್ಜಿದಾರರ ಪರವಾಗಿ ಹಿರಿಯ ವಕೀಲರಾಗಿರುವಂಥ, ಇಲ್ಲಿ RSS ಪರವಾಗಿ ಯಾರು ಅಂದರೆ ಅರುಣ್ ಶ್ಯಾಮ್. ಅರುಣ್ ಶ್ಯಾಮ್ ಅನ್ನೋರು ರಾಜ್ಯಾದ್ಯಂತ 500 ಪಥಸಂಚಲನ ನಡೆಸಲಾಗಿದ್ದು, 500 ಪಥಸಂಚಲನ ಏನಪ್ಪ ಅಂದರೆ ರಾಜ್ಯಾದ್ಯಂತ ನಡೆದದ. ಹೀಗಾಗಿ ಸಾಂಸ್ಕೃತಿಕ ಮತ್ತು ಸಂಘಟನಾ ಹಬ್ಬವಾಗಿದೆ. ಯಾಕೆ ಇದು RSSನ ಒಂದು ವಿಷಯ ಚರ್ಚೆಗೆ ಜಾಸ್ತಿ ಗ್ರಾಸವಾಗಿದೆಯಪ್ಪ ಅಂದರೆ, RSS ಏನಪ್ಪ ಅಂದರೆ ಈಗ 100 ವರ್ಷ ಆಚರಣೆ ಮಾಡಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ಈಗಾಗಲೇ ರಾಜ್ಯಾದ್ಯಂತ 500 ಪಥಸಂಚಲನ ನಡೆಸಲಾಗಿದೆ ಅಂತ ಹೇಳ್ಯಾರ. ಸಾಂಸ್ಕೃತಿಕ ಮತ್ತು ಸಂಘಟನಾತ್ಮಕ ಹಬ್ಬವಾಗಿದೆ. ಈ ಒಂದು RSS ಸಂಘಕ್ಕೆ ಏನಪ್ಪ ಅಂದರೆ 100 ವರ್ಷ ಪೂರೈಸಿದ ಒಂದು ಹಿನ್ನೆಲೆಯಲ್ಲಿ ಪಥಸಂಚಲನಕ್ಕೆ ಸ್ಥಳೀಯರ ಭಾವನೆ ಮೂಡಿದೆ, ಸ್ಥಳೀಯರ ಭಾವನೆ ಮೂಡಿದೆ ಅಂತ ಇವರೇನಪ್ಪ ಅಂದ್ರೆ ಹೇಳಿದ್ರು. ಈ ಮೊದಲು ನಾವು 600 ಜನರು ಪಥಸಂಚಲನದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುವಂತೆ ಅರ್ಜಿ ಸಲ್ಲಿಸಲಾಗಿತ್ತು. ಅಂದರೆ ಇವರೇನಪ್ಪ ಅಂದರೆ 600 ಜನರು ಏನಪ್ಪ ಅಂದರೆ ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸ್ಲಿಕ್ಕೆ ಏನಪ್ಪ ಅಂದರೆ ಕೇಳಿದ್ರಂತ. ಆದರೆ ಈಗ ನಮ್ಮ ಹೈಕೋರ್ಟ್ ಪೀಠ, ಕಲಬುರಗಿ ಹೈಕೋರ್ಟ್ ಪೀಠ 300 ಜನರಿಗೆ ಏನಪ್ಪ ಅಂದರೆ ಈ ಒಂದು ಪಥಸಂಚಲನ ನಡೆಸ್ಲಿಕ್ಕೆ ಏನಪ್ಪ ಅಂದರೆ ಅನುಮತಿ ಕೊಟ್ಟಿದೆ ಅಂತ ಹೇಳ್ಬೋದು.
ಈ ಮೊದಲು ನಾವು 600 ಜನ ಪಥಸಂಚಲನದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಲಾಗಿದೆ ಎಂದು ಅರ್ಜಿದಾರರು ಸಲ್ಲಿಸಿದ ವಾದದಲ್ಲಿ ಮಾಡಿದರು. ವಾದ ಮತ್ತು ಪ್ರತಿವಾದ ಆಲಿಸಿದಂಥ ಏಕಸದಸ್ಯತ್ವ ಪೀಠವು 50 ಬ್ಯಾಂಡ್ ಅಂದರೆ ಘೋಷವಾಕ್ಯಗಳು ಸೇರಿ 350 ಗಣವೇಷಧಾರಿಗಳು ಮಾತ್ರ ಪಥಸಂಚಲನದಲ್ಲಿ ಪಾಲ್ಗೊಳ್ಳಲು ಅನುಮತಿ ಕೊಟ್ಟಿದೆ. ಅಂದರೆ ಈ ಒಂದು ಏಕಸದಸ್ಯತ್ವ ಪೀಠ ಏನದಲ್ಲ, ಈ ಪೀಠ 500 ಬ್ಯಾಂಡ್ ಘೋಷ ಸೇರಿ ಒಟ್ಟಾರೆಯಾಗಿ 350 ಗಣವೇಷಧಾರಿಗಳು ಮಾತ್ರ ಪಥಸಂಚಲನದಲ್ಲಿ ಪಾಲ್ಗೊಳ್ಳಲು ಏನಪ್ಪ ಅಂದ್ರೆ ಅನುಮತಿ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನು 10 ಷರತ್ತುಗಳು ಯಾವಪ್ಪ? ನಾವು 10 ಷರತ್ತುಗಳನ್ನು ನೋಡಿದಾಗ ಮೊದಲನೇ ಷರತ್ತು, ಚಿತ್ತಾಪುರದಲ್ಲಿ ಗರಿಷ್ಠ 300 ಜನರಿಗೆ ಮಾತ್ರ ಅವಕಾಶ. ಈ ಒಂದು ಚಿತ್ತಾಪುರ ಏನಾದಲ್ಲ, ಈ ಚಿತ್ತಾಪುರದಲ್ಲಿ ಈ ಒಂದು RSS ಪಥಸಂಚಲನ ಮಾಡ್ತಾರಲ್ಲ, ಅಲ್ಲಿ 300 ಜನರಿಗೆ ಮಾತ್ರ ಏನಪ್ಪ ಅಂದರೆ ಅವಕಾಶ ಇರ್ತದೆ ಅಂತ ಹೇಳ್ಬೋದು. 25 ಜನ ಮಾತ್ರ ಬ್ಯಾಂಡ್ನೊಂದಿಗೆ ಭಾಗವಹಿಸ್ಬೋದು. ಬ್ಯಾಂಡ್ ಏನಪ್ಪ ಅಂದರೆ ಹೆಚ್ಚಿಗೆ ಭೀ ಇರಬಾರ್ದು, ಅದು 25 ಬ್ಯಾಂಡ್ ಮಾತ್ರ ಬಳಸಬೇಕು. ಇನ್ನು ಮೂರನೇದು ಏನಪ್ಪ ಅಂದರೆ ಭಾಗವಹಿಸುವ ಎಲ್ಲರ ವಿವರ ಪೊಲೀಸರಿಗೆ ನೀಡಬೇಕು. ಅಂದರೆ ಯಾರ್ಯಾರು ಭಾಗವಹಿಸ್ತಾರೆ ಅನ್ನೋದ್ರ ಮಾಹಿತಿ ಏನಪ್ಪ ಅಂದರೆ ಈ ಒಂದು ಪೊಲೀಸರಿಗೆ ಏನಪ್ಪ ಅಂದರೆ ಈ ಮಾಹಿತಿ ನೀಡಬೇಕು. ಇನ್ನು ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ ಇದು ಮೋಸ್ಟ್ ಇಂಪಾರ್ಟೆಂಟು, 3:35ರಿಂದ 5:45ರೊಳಗೆ ಮುಗಿಸ್ಬೇಕು. ಅಂದರೆ 3:35ರಿಂದ 5:45ರೊಳಗೆ ಏನಪ್ಪ ಅಂದರೆ ಈ ಒಂದು ಕಾರ್ಯಕ್ರಮ ಮುಕ್ತಾಯವಾಗಬೇಕಂತ ಹೇಳ್ಬೋದು. ಇನ್ನು ಐದನೇದು ಏನಪ್ಪ ಅಂದರೆ ಪೊಲೀಸರು ಹೇಳಿದ ದಾರಿಯಲ್ಲೇ ಪಥಸಂಚಲನ ನಡೆಸಬೇಕು. ಇದು ಪೊಲೀಸರು ಎಲ್ಲಿ ಹೇಳಿರ್ತಾರೆ ಆ ಒಂದು ದಾರಿಯಲ್ಲೇ ಪಥ ಸಂಚಲನ ನಡೆಸಬೇಕು. ಎಲ್ಲೂ ಯಾವುದೇ ಭಾಷಣ ಆಯೋಜಿಸಬಾರದು. ಯಾವುದೇ ರೀತಿಯಾದಂಥ ಭಾಷಣ ಕೂಡ ಏನಪ್ಪ ಅಂದರೆ ಈ RSS ಪಥಸಂಚಲನದವರು ಮಾಡಪ್ಲೇ ಇಲ್ಲ. ಇನ್ನು ಪ್ರಚೋದನಕಾರಿ ಭಾಷೆ ಘೋಷಣೆ ಬಳಸಬಾರದು. ಅಂದರೆ ಯಾವುದೇ ರೀತಿಯಾದಂಥ ಘೋಷಣೆಗಳಾಗಲಿ ಪ್ರಚೋದನಕಾರಿ ಭಾಷೆ ಆಗಲಿ ಬಳಸಬಾರ್ದು. ಯಾರು ಈ 300 ಜನ ಭಾಗವಹಿಸ್ತಾರಲ್ಲ, 350 ಜನ ಅವರು ಈ ಒಂದು ಇದು ಮಾಡಬಾರ್ದು. ಇನ್ನು ಎಂಟನೇದು, ಸಂಘಟಕರು ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಳ್ಬೇಕು. ಇದು ಮೋಸ್ಟ್ಲಿ ಇಂಪಾರ್ಟೆಂಟ್. ಇದು ಈ ಸಂಘಟನೆ ಯಾರು ಇರ್ತಾರ ಅವರು, ಅವ್ರ ಜವಾಬ್ದಾರಿ ಇದು. ಇನ್ನು ಧ್ವಜ, ಬ್ಯಾನರ್, ಬಂಟಿಂಗ್ ಹಾಕಲು ಅನುಮತಿ ಕಡ್ಡಾಯ. ಇವರು ಧ್ವಜ ಹಾಕ್ಬೇಕಾಯ್ತಂದರೆ, ಬ್ಯಾನರ್ ಹಾಕ್ಬೇಕಾಯ್ತಂದರೆ, ಬಂಟಿಂಗ್ ಹಾಕಲು ಅನುಮತಿ ಏನಪ್ಪ ಅಂದರೆ ಕಡ್ಡಾಯವಾಗಿ ಪಡಿಬೇಕಂತ ಕೋರ್ಟು ಹೇಳಿದೆ ಅಂತ ಹೇಳ್ಬೋದು. ಇನ್ನು ಸ್ಥಳೀಯ ಆಡಳಿತದೊಂದಿಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕು. ಅಂದರೆ ಈ RSS ಪಥಸಂಚಲನದವರು ಸ್ಥಳೀಯ ಆಡಳಿತ ಏನಾದಲ್ಲ, ಆ ಆಡಳಿತದೊಂದಿಗೆ ಏನಪ್ಪ ಅಂದರೆ ಸಹಕಾರ ನೀಡಬೇಕಂತ ಹೇಳ್ಬೋದು. ಇವಿಷ್ಟೇನಪ್ಪ ಅಂದರೆ ಈ ಒಂದು ನಮ್ಮ ಕಲಬುರಗಿಯ ಹೈಕೋರ್ಟ್ ಪೀಠ ನೀಡಿರುವಂಥ ಮಾಹಿತಿ ಅಂತ ಹೇಳ್ಬೋದು. ಇದು ಚಿತ್ತಾಪುರ್ನಲ್ಲಿ RSSಗೆ ಪಥಸಂಚಲನಕ್ಕೆ ಏನಪ್ಪ ಅಂದರೆ ಅನುಮತಿ ಮಾಡಿಕೊಟ್ಟಿರುವಂಥ ಒಂದು ಮಾಹಿತಿ.